ವಾಯುದೇವರಿಗೆ ನಾವು ಪ್ರಾರ್ಥನೆ ಮಾಡುವುದು, ಎಷ್ಟು ಜನ ಇವತ್ತು ಬಾಯಿಲ್ಲದೆ ಇಲ್ಲ, ಕಣ್ಣಿಲ್ಲದೆ ಇಲ್ಲ, ಕಿವಿ ಇಲ್ಲದೆ ಇದ್ದವರು ಎಷ್ಟು ಜನ ಇಲ್ಲ, ಕುರುಡರು ಎಷ್ಟು ಜನ ಇಲ್ಲ. ಹಾಗಾಗಿ ನಮ್ಮ ಕಿವಿ ಕಣ್ಣು ಎಲ್ಲವೂ ಸರಿಯಾಗಿ ಇರಲಿ ಅಂತ ಪ್ರಾರ್ಥನೆ ಮಾಡುವುದಕ್ಕಾಗಿ ವಾಯುದೇವರನ್ನು ನಾವು ಬೇಡಿಕೊಳ್ಳಲೇಬೇಕು. ವಾಯುದೇವರೇ, ನನ್ನ ವಾಗೀಂದ್ರಿಯದಲ್ಲಿ ಸದಾ ನೆಲೆಸಿ, ಯಾವಾಗಲೂ ನನ್ನ ವಾಕ್ ಸರಿಯಾಗಿ ಇರುವಂತೆ ತಾವು ಅನುಗ್ರಹವನ್ನು ಮಾಡಿ ಅಂತ ಪ್ರಾರ್ಥನೆ ಮಾಡಬೇಕು. ಅದರ ಜೊತೆಗೆ ಇನ್ನೊಂದು ಪ್ರಾರ್ಥನೆ ಅದರಲ್ಲಿ ಇದೆ, ಅದು ಶಿವಾಂ ತಾಂ ಕುರು, ಶಿವಾಂ ತಾಂ ಕುರು. ವಾಯುದೇವರೇ, ನೀವು ನಮ್ಮ ನಾಲಿಗೆಯಲ್ಲಿ ಇದ್ದೀರಿ, ನನ್ನಿಂದ ಮಾತನಾಡಿಸ್ತೀರಿ ನಿಜ, ಆದರೆ ನಿಮ್ಮ ಆ ನನ್ನ ವಾಗೀಂದ್ರಿಯದಲ್ಲಿರುವ ತಮ್ಮ ರೂಪ ಇದೆಯಲ್ಲ, ನನ್ನ ಕಿವಿಯಲ್ಲಿರುವಂತಹ ತಮ್ಮ ರೂಪ ಇದೆಯಲ್ಲ, ನನ್ನ ಕಣ್ಣಿನಲ್ಲಿರುವಂತಹ ತಮ್ಮ ಏನು ಸನ್ನಿಧಾನ ಇದೆಯಲ್ಲ, ಇವುಗಳನ್ನು ಶಿವಾಂ ಕುರು, ಶಿವಾಂ ಕುರು, ಮಂಗಲವನ್ನಾಗಿ ಮಾಡಿ, ಅದು ಪ್ರಸಾದಾಭಿಮುಖವಾಗಿ ಇರುವಂತೆ ಸದಾ ಮಾಡಿ ಅಂತ ಪ್ರಾರ್ಥನೆಯನ್ನು ಮಾಡಬೇಕು.